Quiz time. ಬಾಹ್ಯಾಕಾಶ ದಿನಾಚರಣೆಯನ್ನು ಯಾವಾಗ ಆಚರಿಸುತ್ತೇವೆ? ಎ ಜೂನ್ ಐದು, ಬಿ ಆಗಸ್ಟ್ ಹದಿನೈದು, ಸಿ ಆಗಸ್ಟ್ ಇಪ್ಪತ್ತ್ಮೂರು, ಡಿ ಫೆಬ್ರವರಿ ಒಂದು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಸರಿಯಾದ ಉತ್ತರ ಆಗಸ್ಟ್ ಇಪ್ಪತ್ತ್ಮೂರು. ಭಾರತದ ರಾಷ್ಟ್ರಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ನವಿಲು. ನಿಮ್ಮ ಸಮಯ ಇದೀಗ ಆರಂಭ. ಸರಿಯಾದ ಉತ್ತರ ಆಪ್ಷನ್ ಡಿ ನವಿಲು. ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸಲಾಗುತ್ತಿದೆ? ಆಪ್ಷನ್ ಎ ಜೂನ್ ಐದು, ಆಪ್ಷನ್ ಬಿ ಜೂನ್ ಇಪ್ಪತ್ತೊಂದು, ಆಪ್ಷನ್ ಸಿ ಡಿಸೆಂಬರ್ ಐದು, ಆಪ್ಷನ್ ಡಿ ಸೆಪ್ಟೆಂಬರ್ ಐದು. ನಿಮ್ಮ ಸಮಯ ಇದೀಗ ಆರಂಭ. ಸರಿಯಾದ ಉತ್ತರ ಜೂನ್ ಐದು. ಎಲ್ಲರಿಗೂ ಧನ್ಯವಾದಗಳು.